Welcome to my channel housewife Usha. ಮನೆ ಮುಂದೆ ರಂಗೋಲಿಯನ್ನು ಏನಕ್ಕೆ ಬಿಡಿಸ್ತಾರೆ, ಮನೆ ಮುಂದ್ಗಡೆ ಏನಕ್ಕೆ rangoli ಹಾಕ್ತಾರೆ ಅಂತೇಳಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಗೋಮಾತೆ ಹಸು saganee ಇಡುತ್ತದೆ. ಊರ ಕಡೆ ಎಲ್ಲ ಸಾರಿಸ್ಬಿಟ್ಟು ರಂಗೋಲಿಗಳನ್ನು ಹಾಕ್ತಾರೆ. ಆದರೆ ಆ ರಂಗೋಲಿಯಲ್ಲಿ ಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ತಾರೆ. ಲಕ್ಷ್ಮಿ ಇದ್ದಾಗ ಯಾವುದೇ ಕೆಟ್ಟ ಕೆಟ್ಟ ಶಕ್ತಿಗಳಾಗಿರಲಿ, ಮಾಯ ಮಂತ್ರ ಏನೇ ಮಾಡಿಸಿದ್ರೂ, ಯಾರು ಏನೇ ಮಾಡಿದ್ರೂ ಆ saganee ಸಾರಿಸಿ rangoli ಹಾಕೋದ್ರಿಂದ ಯಾವ ದುಷ್ಟ ಶಕ್ತಿಗಳು ಒಳಗಡೆ ಬರುವುದಿಲ್ಲ. ಅಷ್ಟು ಲಕ್ಷ್ಮಿ ಇರ್ತಾಳೆ ಆ ರಂಗೋಲಿಯಲ್ಲಿ. ಬಾಗಿಲಿಗೆ ಸಾರಿಸಿ rangoli ಹಾಕಿದ್ರ ಮೇಲೆ ಅಷ್ಟು ಶಕ್ತಿ ಇರುತ್ತದೆ. ಅದರಿಂದ ಒಬ್ಬ ಮಹಿಳೆ ಬೆಳಗ್ಗೆ ಎದ್ದು ಬಾಗಿಲನ್ನು ಸಾರಿಸಿ ಗುಡಿಸಿ rangoli ಹಾಕೋದು ಹಳೆ ಕಾಲದಿಂದ ಪದ್ಧತಿ ಬಂದಿದೆ. ದೊಡ್ಡವರು ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಯಮಧರ್ಮರಾಜರು ಯಾವಾಗಲೂ ಕಾಯ್ತಾ ಇರ್ತಾನಂತೆ, ಯಾರ ಮನೇಲಿ ಸಾರಿಸಲ್ಲ, ಯಾರ ಮನೇಲಿ ಗುಡಿಸಲ್ಲ, ಯಾರ ಮನೇಲಿ ನಿಷ್ಠೆ ಭಕ್ತಿಯಿಂದ ಇರಲ್ಲ, ಅವ್ರ ಮನೆಗೆ ನಾನು ಹೋಗಬೇಕು ಅಂತ ಹೇಳಿ ಕಾಯ್ತಾ ಇರ್ತಾನಂತೆ. ಆದರೆ ಒಬ್ಬ ಮಹಿಳೆ ಯಾವಾಗಲೂ ಸಾರಿಸಿ ಗುಡಿಸಿ rangoli ಹಾಕಿ ಪೂಜೆಗಳನ್ನು ಮಾಡ್ತಾ ಇದ್ದಿದ್ದಕ್ಕೆ ಗಂಡನಿಗೆ ಆಯುಸ್ಸು, ಅಂದರೆ ಗಂಡ ಯಾವಾಗಲೂ ನೂರು ಕಾಲ ಚೆನ್ನಾಗಿರಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಮ್ಮ ಸಂಸಾರ ಚೆನ್ನಾಗಿರಬೇಕು, ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಆ ಹೆಣ್ಮಗಳು ಬಯಸ್ತಾಳೆ. ಆಗ ಹೆಣ್ಮಗಳು ಆ ಥರ ಬಯಸ್ತಾ ಇದ್ದಾಗ ಆ ಯಮಧರ್ಮರಾಜರು ಗಂಡನಿಗೆ ಗಂಡಾಂತರ ಬಂದಿರುತ್ತೆ, ಯಮಧರ್ಮರಾಜರು ಬಂದಿರ್ತಾರೆ. ಆದರೆ ಬಂದಿದ್ರೂ ಅಲ್ಲಿ ಲಕ್ಷ್ಮಿ ಸಾರಿಸಿ ಗುಡಿಸಿ rangoli ಹಾಕಿ ತುಳಸಿ ಗಿಡ, ಒಂದು ಅಲ್ವೇರೆ ಗಿಡ ಎಲ್ಲವನ್ನು ಇಟ್ಟಿದ್ದಾಳೆ. ಅದರಿಂದಾಗಿ ಇಟ್ಟಿರೋದ್ರಿಂದ ಯಮಧರ್ಮರಾಯ ಬರೋಕ್ಕಾಗಲ್ಲ. ಯಾಕೆಂದರೆ ಲಕ್ಷ್ಮೀದೇವಿ ಬಾಗ್ಲಲ್ಲಿರ್ತಾಳೆ. ಆದ್ದರಿಂದ ಯಮ ಲಕ್ಷ್ಮೀದೇವಿ ಬಾಗ್ಲಲ್ಲಿದ್ದಾಗ ಎದುರ್ಕೊಂಡು ಹೊರಟೋಗ್ತಾನೆ. ಆಗ ಗಂಡನಿಗೆ ಏನೇ ಗಂಡಾಂತರ ಬಂದಿದ್ರೂ ಆಯುಸ್ಸು ಕಡಿಮೆ ಆಗುತ್ತದೆ, ಅಂದರೆ ಆಯುಸ್ಸು ಜಾಸ್ತಿ ಆಗುತ್ತದೆ. ಮನೆಯಲ್ಲಿ ಪೂಜೆಗಳು ಮಾಡೋದು, ಬಾಗಿಲು ಸಾರಿಸಿ rangoli ಇಡೋದು, ಇದನ್ನೆಲ್ಲ ಮಾಡಿದ್ರೆ ಗಂಡನಿಗೆ ಆಯುಸ್ಸು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಏಕೆಂದರೆ ಗಂಡಾಂತರಗಳು ಕಡಿಮೆ ಆಗುತ್ತೆ. ಆದರೆ ಪೂಜೆಯನ್ನು ನಾವು ನಿಷ್ಠೆ ಭಕ್ತಿಯಿಂದ ಮಾಡೋದ್ರಿಂದ ನಮ್ಮ ಮನೇಲಿ ಆಯುಸ್ಸು ಎಲ್ಲರಿಗೂ ಜಾಸ್ತಿ ಆಗುತ್ತೆ, ಆದರೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ ಅಂತ ದೊಡ್ಡವರು ಆಗಿನ ಕಾಲದಿಂದನೂ ಹೇಳ್ಕೊಂಬಂದಿದ್ದಾರೆ. ಆದರೆ ಆ ಹೆಣ್ಮಗಳು ಯಾವಾಗಲೂ ಈ ಥರ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಒಂದು ದಿವಸ ಗಂಡನಿಗೆ ಹುಷಾರಿರೋದಿಲ್ಲ. ಆಗ ಆಕೆ ಸಾರಿಸಿ ಗುಡಿಸಿ ಏನೂ ಮಾಡೋದಿಲ್ಲ, ಸೈಲೆಂಟಾಗಿ ಮನೇಲಿ ಇದ್ಬಿಡ್ತಾಳೆ. ಆದರೆ ಆ ಲಕ್ಷ್ಮಿ ಬಂದು ಹೇಳ್ತಾಳೆ ಕನಸಲ್ಲಿ, ಅಮ್ಮ ನೀನು ಯಾವಾಗಲೂ ಸಾರಿಸಿ ಗುಡಿಸಿ ಮನೆಗೆ ಯಾವಾಗಲೂ ನಾನು ಸ್ವಾಗತ ಮಾಡ್ತಾಯಿದ್ದೆ, ಆದರೆ ಇವತ್ತು ಶುಕ್ರವಾರ ಸಾರಿಸಿಲ್ಲ ಗುಡಿಸಿಲ್ಲ, ನನಗೆ ಯಾಕೋ ಮನ್ಸಿಗೆ ನಿಮ್ಮ ಮನೆಗೆ ಬರೋಕ್ಕೆ ಇಷ್ಟನೇ ಆಗ್ತಾಯಿಲ್ಲ ಅಂತ ಆ ಮಹಿಳೆಗೆ ಬಂದು ಕನಸಲ್ಲಿ ಹೇಳಿದ ಮೇಲೆ ಆಗ ಮಹಿಳೆ ಹೋಗಿ ಬೆಳಗಿನ ಜಾವ ಸಾರಿಸಿ ಗುಡಿಸಿ rangoli ಹಾಕಿ ಬರ್ತಾಳೆ. ಆಗ ಲಕ್ಷ್ಮೀದೇವಿಗೆ ಬಂದು ಬಾಗಿಲಲ್ಲಿ ನಿಂತ್ಕೊತಾಳಂತೆ. ಆಗ ಬಂದಮೇಲೆ ಆ ಗಂಡನಿಗೆ ಆಯುಸ್ಸು ಎಲ್ಲ ಹೊರಟೋಗುತ್ತದೆ. ಅಂದರೆ ಹುಷಾರಿಲ್ಲದೆ ಇರೋನು ಚೆನ್ನಾಗಾಗ್ತಾನೆ. ಆ ಥರ ಏನೇ ಕಷ್ಟಗಳು, ಗಂಡಾಂತರಗಳು ಏನೇ ಬಂದ್ರೂ ಆ ಲಕ್ಷ್ಮೀದೇವಿ ಆ ರಂಗೋಲಿಯಲ್ಲಿ ಇರ್ತಾಳೆ ಅಂತ ಹಿಂದಿನಿಂದ ಎಲ್ಲರೂ ಹೇಳ್ಕೊಂಡು ಬಂದಿದ್ದಾರೆ. ಆದರೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ. ನೋಡಿ ಫ್ರೆಂಡ್, ಬೆಳಗ್ಗೆ ಎದ್ದು ಸಾರಿಸಿ ಗುಡಿಸಿ rangoli ಹಾಕೋದು ನಮ್ಮ ಹಳೆ ಕಾಲದ ಪದ್ಧತಿ ಅಂತ ಅಂತಾರೆ. ಅದೆಲ್ಲ ಭೂತ ನಂಬಿಕೆಗಳು, ಏನೋ ಕಲ್ಪನೆ ಅಂತೆಲ್ಲ ಹೇಳ್ತಾರೆ. ಆದರೆ ಅದರಲ್ಲಿ ಲಕ್ಷ್ಮಿ ಇರ್ತಾಳೆ. ಆ ಗೃಹಲಕ್ಷ್ಮಿ, ಮಹಾಲಕ್ಷ್ಮಿ, ಧನಲಕ್ಷ್ಮಿ, ರೂಪವತಿ, ಎಲ್ಲ ಲಕ್ಷ್ಮಿಗಳು ಆ ರಂಗೋಲಿಯಲ್ಲಿ ಇರ್ತಾಳೆ. ಆ ರಂಗೋಲಿಯನ್ನು ನಾವು ತುಳಸಿ ಗಿಡದ ಹತ್ರ ಆಗಿರಲಿ, ಮನೆ ಬಾಗ್ಲ ಹತ್ರ ಆಗಿರಲಿ, ಎಲ್ಲೇ ಹಾಕಿದ್ರೂ ಆ ತಾಯಿ ನಮ್ಮನ್ನು ಹುಡ್ಕೊಂಡು ಬರ್ತಾಳೆ ಅಂತೇಳಿ ಈ ಕಥೆಯಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Thank you friends.